Hi friends, welcome to my channel. Friends, ಬ್ಲೌಸ್ನ ಅರ್ಜೆಂಟಾಗಿ ಸ್ಟಿಚ್ ಮಾಡೋಕೆ ಕೊಟ್ಟಾಗ ಎಮ್ಮಿಂಗ್ ಮಾಡೋದಕ್ಕೆಲ್ಲ ಫ್ರೀ ಇರಲ್ಲ, ಅದಕ್ಕೋಸ್ಕರ ಎಮ್ಮಿಂಗ್ ಮಾಡ್ದೇ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ಕೊಡ್ತೀನಿ ಒಂದು ಟಿಪ್ಸ್ನ. ಎಮ್ಮಿಂಗ್ ಮಾಡ್ದೇ ನೀಟಾಗಿ ಬೆನ್ಪಟ್ಟಿನ ನೀಟಾಗಿ ಕೂರಿಸೋ ರೀತಿ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ತೋರಿಸ್ತೀನಿ. ನಾನು ಎಮ್ಮಿಂಗ್ಗೆ ಸ್ಟಿಚ್ ಮಾಡಲ್ಲ ನೋಡಿ. ಲೈನಿಂಗ್ನ ಇಟ್ಕೋತಿದ್ದೀನಿ, ಬ್ಲೌಸ್ ಪೀಸ್ ಮೇಲೆ ಲೈನಿಂಗ್ನ ಇಟ್ಕೊತಿದ್ದೀನಿ. ಬ್ಲೌಸ್ ಪೀಸ್ನ ಉಲ್ಟಾ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಇಟ್ಕೊಂಡು ಸ್ಟಿಚ್ ಹಾಕ್ತಿದ್ದೀನಿ. ಎಡ್ಜಿಗೆ ನಾನು ಸ್ಟಿಚ್ ಹಾಕ್ತಿದ್ದೀನಿ. ಸ್ವಲ್ಪ ಬ್ಲೌಸ್ ಪೀಸ್ನ ಕೆಳಗಡೆ ಸ್ವಲ್ಪ ಬಟ್ಟೆನ ಬಿಟ್ಟಿದ್ದೀನಿ, ಒಂದು ಕಾ ಅರ್ಧ ಇಂಚಷ್ಟು ಬ್ಲೌಸ್ ಪೀಸ್ನ ಬಟ್ಟೆನ ಬಿಟ್ಟಿದ್ದೀನಿ. ಲೈನಿಂಗ್ ಮೇಲೆ ನಾನು ಸ್ಟಿಚ್ ಹಾಕೋತಿದ್ದೀನಿ, ಬಟ್ ಬ್ಲೌಸ್ ಪೀಸ್ನ ಕೆಳಗಡೆ ಸ್ವಲ್ಪ ಬಟ್ಟೆನ ಬಿಟ್ಟಿದ್ದೀನಿ ನೋಡಿ. ಬಟ್ಟೆನ ಬಿಟ್ಟು ಸ್ಟಿಚ್ ಹಾಕೋತಿದ್ದೀನಿ. ಇವಾಗ ನಾನು ಬ್ಲೌಸ್ ಪೀಸ್ನ ನೋಡಿ ಒಂದು ಫೋಲ್ಡ್ ಮಾಡಿಕೊಂಡೆ, ಬ್ಲೌಸ್ ಪೀಸ್ನ ಒಂದು ಫೋಲ್ಡ್ ಮಾಡಿಕೊಂಡೆ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಸ್ಟಿಚ್ನ ಹಾಕೋಬೇಕು, ಒಂದೇ ಸಮವಾಗಿ ಬರೋ ರೀತಿ, ನೀಟಾಗಿ ಒಂದೇ ಸಮವಾಗಿ ಬರೋ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕೋಬೇಕು. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಂಡೆ ನಾನು. ನೋಡಿ, ಇವಾಗ ಲೈನಿಂಗ್ನ ಬೇರೆ ಮತ್ತು ಬ್ಲೌಸ್ ಪೀಸ್ನ ಬೇರೆ ಈ ರೀತಿ ಮಾಡ್ಕೋಬೇಕು. ಲೈನಿಂಗ್ ಬೇರೆ ಮತ್ತು ಬ್ಲೌಸ್ ಪೀಸ್ನ ಬೇರೆ ಈ ರೀತಿ ಮಾಡಿಕೊಂಡು ನೋಡಿ, ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅಷ್ಟಕ್ಕೆ ಫೋಲ್ಡ್ನ ಮಾಡಬೇಕು. ಲೈನಿಂಗ್ನ ನಾವು ಕಟ್ಟಿಂಗ್ ಮಾಡಬೇಕಾದ್ರೆ ಅರ್ಧ ಇಂಚಿಗೆ ಮಾರ್ಕ್ ಮಾಡಿರ್ತೀವಿ ಎಕ್ಸ್ಟ್ರಾ, ಅಷ್ಟಕ್ಕೆ ಒಂದು ಇಂಚು ಇದ್ದರೆ ಒಂದು ಇಂಚು, ಅರ್ಧ ಇಂಚಿದ್ರೆ ಅರ್ಧ ಇಂಚು. ನಾನು ಅರ್ಧ ಇಂಚಿಗೆ ಮಾರ್ಕ್ ಮಾಡ್ತೀನಿ, ಯಾಕೆಂದರೆ ಕೆಳಗಡೆ ಬ್ಲೌಸ್ ಪೀಸ್ ಒಂದು ಅರ್ಧ ಇಂಚು ಬಿಟ್ಟಿದ್ದೀನಲ್ಲ, ಒಂದು ಇಂಚಿಗೆ ನಿಂತ್ಕೊಳ್ಳುತ್ತೆ. ನೋಡಿ, ಈ ರೀತಿ ಲೈನಿಂಗ್ ಮೇಲೆ ಅದನ್ನು ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊತಿದ್ದೀನಿ. ನೋಡಿ, ನೀಟಾಗಿ ಲೈನಿಂಗ್ ಮೇಲೆ ಸ್ಟಿಚ್ ಮಾಡ್ಕೋತಿದ್ದೀನಿ ಫೋಲ್ಡ್ ಮಾಡಿಕೊಂಡು. ನೀಟಾಗಿ ಏಕ ಒಂದೇ ಸಮವಾಗಿ ಬರೋ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ಯಾವಾಗ ಯಾವ ರೀತಿ ಬಂತು ಅಂತ ನೋಡಿ, ಈ ರೀತಿ ಬಂತು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಪಟ್ಟಿ ಥರ ಎಲ್ಲ ಹೊಲ್ ಹೊಲ್ಗೆ ಹಾಕ್ಬಿಟ್ರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ಒಂದೊಂದು ಸಲ ಈ ರೀತಿ ಪ್ಲೈನ್ ಇರುವಂಥ ಬಟ್ಟೆಗೆ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಮ್ಮಿಂಗ್ ಮಾಡೋ ಅವಶ್ಯಕತೆ ಕೂಡ ಇರಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮತ್ತು ನೀಟಾಗಿ ಕೂರುತ್ತೆ. ನೋಡಿ, ಈ ರೀತಿ ಪಟ್ಟಿ ರೀತಿ ನೀಟಾಗಿ ಕೂರುತ್ತೆ. ಇವಾಗ ನಾನು ಸುತ್ತ ಲೈನಿಂಗ್ ಏನಿದೆ ಅದನ್ನು ಸುತ್ತ ನೀಟಾಗಿ ಸ್ಟಿಚ್ ಹಾಕೋತಿದ್ದೀನಿ.
ಸುತ್ತ ನೀಟಾಗಿ ಕೈಯಲ್ಲಿ ಸರಿ ಮಾಡಿಕೊಂಡು ಅದು ಒಂದು ಇಂಚಿಗೆ ನೀಟಾಗಿ ಕೂರೋ ರೀತಿ ಇಟ್ಕೊಂಡು ಸುತ್ತ ನೀಟಾಗಿ ಹೊಲಿಗೆನ ಹಾಕೋತಿದ್ದೀನಿ. ನೀಟಾಗಿ ಬಟ್ಟೆನ ಸರಿ ಮಾಡಿಕೊಂಡು ನೀಟಾಗಿ ಹೊಲಿಗೆನ ಹಾಕೋಬೇಕು. ನೋಡಿ, ಇವಾಗ ನಾನು ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಂಡು ಇದನ್ನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಬಟ್ಟೆನೆಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನೋಡಿ, ನಾನು ಹೊಲಿಗೆ ಹಾಕಿರೋದು ಮೇಲೆಲ್ಲೂ ಕಾಣಿಸಲ್ಲ, ತುಂಬ ಅಂದರೆ ತುಂಬ ನೀಟಾಗಿ ಕಾಣಿಸುತ್ತೆ. ಮತ್ತು ಎಮ್ಮಿಂಗ್ ಮಾಡೋ ಅವಶ್ಯಕತೆಯೂ ಇರಲ್ಲ. ಇವ್ರು ನನಗೆ ಅರ್ಜೆಂಟಿಗೆ ತಂದುಕೊಟ್ಟಿದ್ರು. ಇವಾಗ ಅವರು ಸಂಜೆ ಒಂದು ಐದು ಗಂಟೆಯಲ್ಲಿ ತಂದುಕೊಟ್ಟಿದ್ದಾರೆ. ಬೆಳಗ್ಗೆ ಆರು ಗಂಟೆ ಅಷ್ಟರಲ್ಲೇ ಬೇಕಂತೆ ಅವರಿಗೆ. ತುಂಬ ಅರ್ಜೆಂಟಾಗಿ ತಂದು ಕೊಟ್ಟಾಗ ಎಮ್ಮಿಂಗ್ ಮಾಡೋದಕ್ಕೆಲ್ಲ ಫ್ರೀ ಇರಲ್ಲ. ಆವಾಗ ಈ ರೀತಿ ಎಲ್ಲ ಸ್ಟಿಚ್ ಮಾಡ್ಬೋದು, ಚೆನ್ನಾಗಿ ಬರುತ್ತೆ. ಮತ್ತು ಕೆಲವರು ಎಮ್ಮಿಂಗ್ ಹಾಳಾಗುತ್ತೆ ಬೇಡ ಅನ್ನೋರಿಗೆ ಈ ರೀತಿ ಸ್ಟಿಚ್ ಮಾಡಿಕೊಡ್ಬೋದು. ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಯಾರಿಗಾದ್ರು ಎಲ್ಪ್ ಆಗ್ಬೋದು ಈ ವಿಡಿಯೋವಿಂದ. ಯಾರಿಗಾದ್ರು ಈ ವಿಡಿಯೋವಿಂದ ಸ್ವಲ್ಪನಾದ್ರು ಎಲ್ಪ್ ಆಗಿದ್ದರೆ ಲೈಕು, ಶೇರು, ಕಮೆಂಟು ಮಾಡಿ. ನನಗೆ ವೀಡಿಯೋಸ್ನ ಮಾಡಾಕ್ತೀನಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಯಾವ ರೀತಿ ಬಂದಿದೆ ಅಂತ ನಿಮಗೆ ಕಾಣಿಸ್ತಿರ್ಬೋದು. ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿರುತ್ತೆ ನೀಟಾಗಿ. ಈಗ ಸ್ವಲ್ಪ ಹಾಗೇ ಉಲ್ಟಾ ಇಟ್ಟು ಹೊಲಿದ್ರೆ ಆ ರೀತಿ ಎಲ್ಲ ಹೊಲಿದಾಗ ಹೊಲಿಗೆ ಮೇಲೆ ಕಾಣಿಸುತ್ತೆ. ಮತ್ತು ಬೆನ್ನು ಪಟ್ಟಿ ಥರ ಕೂತ್ಕೊಂಡ್ರೆ ಸ್ವಲ್ಪ ಫಿಟ್ಟಾಗಿ ನೀಟಾಗಿ ಇರುತ್ತೆ, ಬೆನ್ನು ಪಟ್ಟಿ ಥರ ನೀಟಾಗಿ ಕಾಣಿಸುತ್ತೆ ಅಂತ ಈ ರೀತಿ ಸ್ಟಿಚ್ ಮಾಡ್ತೀನಿ ಒಂದೊಂದು ಸಲ. ಇದು ನೋಡಿ, ಸ್ಲೀವ್ಸ್ನ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ. ಸ್ಲೀವ್ಸ್ನು ಅಷ್ಟೇ ನಾನು ಲೈನಿಂಗ್ನ ಇಟ್ಟು ಉಲ್ಟಾ ಮಾಡಿ ಹೊಲ್ದಿದ್ದೀನಿ ಅಷ್ಟೇ, ಯಾವುದೇ ರೀತಿ ಎಮ್ಮಿಂಗ್ನ ಮಾಡ್ಕೊಂಡಿಲ್ಲ. ಇದಕ್ಕೂ ಅಷ್ಟೇ ನಾನು ಮೇಲ್ಗಡೆ ಬಾರ್ಡ್ರಿಗೂ ಸುಧಾ ಒಂದು ಹೊಲಿಗೆನ ಹಾಕಿದ್ದೀನಿ. ಏಕೆಂದರೆ ಮೇಲೆ ಹೊಲಿಗೆ ಹಾಕೋದ್ರಿಂದ ಬಾರ್ಡ್ರು ನೀಟಾಗಿ ಕೂರುತ್ತೆ, ಆ ಕಡೆ ಈ ಕಡೆ ಜಗ್ಗಾಡಲ್ಲ. ಅದಕ್ಕೋಸ್ಕರ ಈ ರೀತಿ ಉಲ್ಟಾ ಮಾಡಿ ಹೊಲ್ದಾಗ, ಎಮ್ಮಿಂಗ್ ಮಾಡ್ದೇ ಉಲ್ಟಾ ಮಾಡಿ ಹೊಲ್ದಾಗ ನಾವು ಯಾವುದೇ ಬಾರ್ಡ್ರ್ ಇರುವಂಥದ್ದಕ್ಕೆ ಬಾರ್ಡ್ರು ಮೇಲೆ ಎಡ್ಜಿಗೆ ಒಂದು ಹೊಲಿಗೆ ಹಾಕ್ಕೊಂಡ್ರೆ ಬಾರ್ಡ್ರು ಆ ಕಡೆ ಈ ಕಡೆ ಜಗ್ಗಾಡಲ್ಲ. ಮತ್ತು ಲೈನಿಂಗ್ ಇಡೀ ಕೆಳಗಡೆ ಸೀರೆ ಬಟ್ಟೆನೇ ಆಗಲಿ ಲೈನಿಂಗ್ನೇ ಆಗಲಿ ಕೆಳಗಡೆ ತುದೀಲಿ ನೀಟಾಗಿ ಕೂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಉಲ್ಟಾ ಮಾಡಿದಾಗ ಬಾರ್ಡ್ರು ಮೇಲೆ ಬಾರ್ಡ್ರ್ ಇರುವಂಥದ್ದಕ್ಕೆ ಈ ರೀತಿ ಮೇಲೆ ಒಂದು ಹೊಲಿಗೆನ ಹಾಕೋತೀನಿ, ನೀಟಾಗಿ ಕಾಣಿಸುತ್ತೆ ಅಂತ. ನೋಡಿ, ಈ ರೀತಿ ನಾನು ಎರಡು ಸ್ಲೀವ್ಸಿಗೆ ಲೈನಿಂಗ್ನ ಇಟ್ಟು ಉಲ್ಟಾ ಮಾಡಿ ಹೊಲ್ದು ಮೇಲ್ಗಡೆ ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಈ ಕೆಲವೊಂದು ಟಿಪ್ಸ್ಗಳು ಕೆಲವರಿಗೆ ಉಪಯೋಗ ಆಗುತ್ತೆ. ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಗೊತ್ತಾಗಲ್ಲ, ಮತ್ತು ಸುಮ್ಮನೆ ಯಾವುದೋ ರೀತಿ ಬೇಕು ಅಂತ ಸ್ಟಿಚ್ ಮಾಡ್ತಾರೆ, ಅಂಥವರಿಗೆ ಸ್ವಲ್ಪನಾದ್ರು ಎಲ್ಪ್ ಆಗುತ್ತೆ. ಈ ರೀತಿ ಸ್ಟಿಚ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ನೀಟಾಗಿ ಕಾಣಿಸುತ್ತೆ. ಸ್ಲೀವ್ಸಿಗೆಲ್ಲ ಬಾರ್ಡ್ರೆಲ್ಲ ಆ ಕಡೆ ಈ ಕಡೆ ನೆರಿಗೆ ಕೂತ್ಕೊಂಡಂಗೆ, ರಿಂಕಲ್ಸ್ ಕೂತ್ಕೊಂಡಂಗೆಲ್ಲ ಕೂತ್ಕೊಳ್ಳುತ್ತೆ. ಈ ಬಾರ್ಡ್ರ್ ಮೇಲೆ ನೀಟಾಗಿ ಹೊಲಿಗೆ ಹಾಕೋದ್ರಿಂದ ಯಾವುದೇ ರೀತಿ ಕೆಳಗಡೆ ಇಳಿ ಬಿಡಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಎಲ್ಲ ಸ್ಟಿಚ್ ಮಾಡಿದ್ರೆ ತುಂಬಾ ಬೇಗ ಸ್ಟಿಚ್ಚಿಂಗ್ ಮಾಡ್ಬೋದು ಮತ್ತು ಎಮ್ಮಿಂಗ್ ಮಾಡೋ ಅವಶ್ಯಕತೆ ಇರಲ್ಲ. ಕಸ್ಟಮರ್ ಕೇಳಿದಾಗ ಬೇಗನೆ ಸ್ಟಿಚ್ ಮಾಡಿಕೊಡ್ಬೋದು ಅಂತ ಅನ್ಕೋತೀನಿ. ಆಲ್ರೆಡಿ ಲೈನಿಂಗ್ ಎಲ್ಲ ಅಟ್ಯಾಚ್ ಮಾಡಿದ್ದೀನಿ, ಸ್ಟಿಚ್ ಮಾಡಬೇಕು ಇವಾಗ ಪೂರ್ತಿ. ಇದು ಒಂದು ವೀಡಿಯೋ ಆಗಲಿ, ಯಾರಿಗಾರು ಎಲ್ಪ್ ಆಗ್ಬೋದು ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಅಂತ ಇದೊಂದು ಟಿಪ್ಸ್ನ ಇರಲಿ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ದಯವಿಟ್ಟು ನನ್ನ ವೀಡಿಯೋನ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾರು ಇದ್ದರೆ ನನಗೆ ವೀಡಿಯೋಸ್ನ ಮಾಡಾಕ್ತೀನಿ. ನಾನು ಯಾವುದೇ ರೀತಿ ಟೈಲರಿಂಗ್ ಕ್ಲಾಸ್ಗೆ ಹೋಗಿ ಟೈಲರಿಂಗ್ನ ಕಲ್ತ್ಕೊಳ್ಳಿಲ್ಲ. ನಾನು ಮನೆಯಲ್ಲೇ ನಮ್ಮ ಅಣ್ಣ ಸ್ಟಿಚ್ ಮಾಡ್ತಿದ್ದ, ಅವನ್ನ ನೋಡಿ ನಾನು ಕಲ್ತ್ಕೊಂಡೆ. ನಾನು ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಮನೆಯಲ್ಲೇ ನಾನು ಕಲ್ತ್ಕೊಂಡಿದ್ದು. ಅದರಿಂದ ನಾನು ಎಷ್ಟೋ ಡಿಸೈನ್ಸು, ಪ್ಯಾಚ್ ವರ್ಕು ಮತ್ತು ಎಷ್ಟೊಂದು ಟಿಪ್ಸ್ ಎಲ್ಲ ನಾನು ಯೂಟ್ಯೂಬ್ನ ಸರ್ಚ್ ಮಾಡಿ ನೋಡೇ ತಿಳ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ವರ್ಕ್ ಬ್ಲೌಸು, ಡಿಸೈನ್ ಬ್ಲೌಸ್ ಎಲ್ಲ ನನಗೂ ಕೂಡ ತುಂಬ ಬ್ಲೌಸ್ಗಳು ಸ್ಟಿಚ್ ಮಾಡೋಕ್ಕೆ ಬರ್ತಿರಲಿಲ್ಲ. ನಾನು ಎಷ್ಟೋ ಡಿಸೈನ್ಸ್ ಎಲ್ಲ ಯೂಟ್ಯೂಬ್ನ ನೋಡಿ ಸರ್ಚ್ ಮಾಡಿ ನಾನು ಸ್ಟಿಚ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಈ ಯೂಟ್ಯೂಬಿಂದ ತುಂಬ ಜ ತುಂಬ ಜನಕ್ಕೆ ಎಲ್ಪ್ ಆಗುತ್ತೆ. ಎಷ್ಟೋ ವಿಷಯಗಳು ಗೊತ್ತಿಲ್ಲದೆ ಇರುವಂಥ ವಿಷಯಗಳೆಲ್ಲ ಇದರಿಂದನೇ ತಿಳ್ಕೊಬೋದು ನಾವು ಅಂತ ಅನ್ಕೋತೀನಿ. ಸ್ಟಿಚ್ಚಿಂಗ್ ಬಗ್ಗೆ ಆಗಲಿ, ಇನ್ಯಾವುದ್ರ ಬಗ್ಗೆ ಆಗಲೂ ಅಷ್ಟೇ. ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ, ಲೈಕು ಶೇರು ಮಾಡಿ. ನಿಮಗೂ ಸ್ವಲ್ಪನಾರು ಎಲ್ಪ್ ಅಂತ ಅನಿಸಿದರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಹೀಗೆ ವೀಡಿಯೋಸ್ನ ಮಾಡಾಕ್ತೀನಿ.